ನಮಸ್ಕಾರ ಎಲ್ಲರಿಗೂ, welcome back to my channel. ಕ್ಲಾಸಿಗೆ ಹೋಗೋಷ್ಟೊತ್ತಿಗೆ ಅಂದರೆ ಒಂಬತ್ತು ಇಪ್ಪತ್ತಾತು ನೋಡಿರಿ. ಮಾರ್ನಿಂಗ್ ರುಟೀನ್ ಮುಗಿಸ್ಕೊಂಡು ಸಿದ್ದು ಸ್ಕೂಲಿಗೆ ಹೋದ್ಮೇಲೆ, ಧೀರಜ್ ಹೋದ್ಮೇಲೆ, ಮತ್ತು ನಮ್ಮ ಮನೆಯವರು ಆಫೀಸ್ ಹೋದ್ಮೇಲೆ ಎಲ್ಲ ಸುಸ್ಲ ಮಾಡಿಕೊಂಡು ಹೋಗೋಷ್ಟೊತ್ತಿಗೆ ಅಂದರೆ ಒಂಬತ್ತು ಇಪ್ಪತ್ತು ಆತು. ಆಗಲೇ ಅರ್ಧ ಯೋಗ ಮಾಡಿದರು. ಸೊ ನಾನು ಹೋದ್ಮೇಲೆ ಮತ್ತೊಂದು ಸ್ವಲ್ಪ ಎಲ್ಲ ಕಂಟಿನ್ಯೂ ಮಾಡಿ ನಮ್ಮದು ಫುಲ್ ಯೋಗ ರುಟೀನ್ ಮುಗಿಸ್ಕೊಂಡು ಇನ್ನು ಮಸ್ತ್ ಇವತ್ತು ಬ್ರೇಕ್ಫಾಸ್ಟ್ ಮಾಡಿದ್ರಾತು ಅಂತ ಎಲ್ಲರೂ ರೆಡಿ ಮಾಡ್ಕೊಳಕತ್ತಿದ್ವಿ. ಇನ್ನೇನು ಯೋಗ ಮಾಡಿರ್ತೀವಲ್ಲ ರೀ, ಅವನ್ನ ಮ್ಯಾಟ್ ಎಲ್ಲ ತೊಗೊಂಡು ಜೋಡಿಸ್ಕೊಂಡು ಕೂತ್ಕೊಂಡಿದ್ವಿ. ಸೊ ನೆಕ್ಸ್ಟ್ ಬ್ಯಾಚು ಮತ್ತೆ ಶುರು ಆಗೋದಿತ್ತಲ್ಲ, ಹೀಗಾಗಿ ಮತ್ತು ಎಲ್ಲರೂ ಯೋಗ ಆದಮೇಲೆ ನಾವು ಪಾರ್ಟಿ ಶುರು ಮಾಡಿದ್ವಲ್ಲ, ಹೀಗಾಗಿ ಮತ್ತು ಲೇಟೂ ಆಗ್ತೈತಿ ಮನೆಗೆ ಹೋಗೋಷ್ಟೊತ್ತಿಗೆ ಅಂತಂದು ಹೇಳಿ ಮತ್ತು ಇನ್ನು ಕ್ಲಾಸಿಗೆ ಯಾರಿಗೆ ಬಂದಿದ್ದಿರಲ್ಲ ಅವ್ರಿಗೂ ಎಲ್ಲ ನಾವು ಇನ್ವೈಟ್ ಮಾಡಿದ್ವಿ. ಸೊ ಎಲ್ಲರೂ ಒಬ್ಬೊಬ್ಬರು ಬರಾಕತ್ತಿದ್ರು, ಸಣ್ಣ ಸಣ್ಣ ಕ್ಲಿಪ್ಸನ್ನು ತೊಗೊಂಡಿದ್ವಿ. ಕೇಕಂತೂ ನಿನ್ನೆ ಕಟ್ ಮಾಡಿದ್ವಲ್ಲ ರೀ. ಹಿಂಗೆ
खायला आलाय नुसतं. आ, आ.
आम्ही पार्टीसाठी आलोय.
काय हिरो? ए, काय येत नाही ग? कुणी बनव खा. क्रिस्पी थोडं पाहिजे.
अरे, काल झाले होते.
खोबरं घातलं, खोबरं घातलं काय? खोबरं, खोबरं. चांगलं आहे तर.
ज्योत्स्ना, विजया, वर्षा, सविता, अमृता, जयश्री, सुनीता, ज्योती.
ನೋಡಿದ್ರೆಲ್ಲ ಫ್ರೆಂಡ್ಸ, ಯಾರ್ಯಾರು ಬಂದಿದ್ರು ಮತ್ತು ಹೇಗೆಲ್ಲ ಆಯ್ತು ಪಾರ್ಟಿ ಅನ್ನೋದನ್ನು ಸಣ್ಣ ವಿಡಿಯೋ ಕ್ಲಿಪ್ಸ್ನೊಳಗೆ ಶೇರ್ ಮಾಡ್ಕೊಂಡಿನಿ. ಸೊ ನಿಮಗೆಲ್ಲರಿಗೂ ಇಷ್ಟ ಆಗೈತೆ ಅಂದ್ಕೊಂಡಿನಿ. ಬಂದಮೇಲೆ ನಾ ಹಂಗೆ ಮಧ್ಯಾಹ್ನದ ರೂಟೀನ್ ಶುರು ಮಾಡೀನಿ ನೋಡಿರಿ. ಅವ್ರಿಕಾಳು ನೆನೆ ಹಾಕಿದ್ದೆ. ಹಿತ್ಗೌರಿ ಕಾಳು ಅಂತಾರಲ್ಲ ನಮ್ಮ ಕಡೆಗೆಲ್ಲ, ಅವನ್ನ ಒಣ ಕಾಳು ನೆನೆ ಇಟ್ಟು ನೆಂದ ಮೇಲೆ ನಾನು ಸಿಪ್ಪೆ ಬಿಡಿಸಿ ಇಟ್ಕೊಂಡಿದ್ದೆ. ಅದ್ರದ್ದು ನಾನು ಸಾರು ಮಾಡಕತ್ತೀನಿ. ಮಸ್ತ್ ಅಂದ್ರೆ ಮಸ್ತ್ ಆಕತಿ ಇದು. ಮುದ್ದೆಗೆ ಮತ್ತು ರೊಟ್ಟಿಗೆ ಮತ್ತು ಪೂರಿಗೂ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಚಪಾತಿಗೆ ನಮ್ಮ ಮನ್ಯಾಗ ಅಷ್ಟೊಂದು ಇಷ್ಟಪಡೋಂಗಿಲ್ಲ. ನಮ್ಮ ಮನೆಯವ್ರಿಗೆ ಈ ರೀ ಈ ಸಾರು ಮಾಡಿದ್ರೆ ರೊಟ್ಟಿನೇ ಮಾಡಬೇಕು. ಸೊ ಹೀಗಾಗಿ ನಾನು ರೊಟ್ಟಿ ಮಾಡ್ಕೊಂಡ್ರತ್ತು ಆಮೇಲೆ ಅಂತಂದು ಹೇಳಿ ಮದ್ದೆಲ್ಲ ಸಾರು ಒಗ್ಗರಣೆ ಹಾಕ್ಕೊಳಕತ್ತೀನಿ. ಇನ್ನು ನಾನು ಇದಕ್ಕೆ ಸಾರಿಗೆ ಅಂತಂದ್ರೆ ನಾನು ಮಟನ್ ಮಸಾಲೆ ಏನು ಹಾಕ್ತೀನಲ್ಲ ಅದನ್ನು ರುಬ್ಬಿ ನಾನು ಮಸಾಲ ರೆಡಿ ಮಾಡಿ ಬೆಳಗ್ಗೆನೇ ಇಟ್ಟು ಹೋಗಿದ್ದೆ. ಈಗ ಎಣ್ಣೆ ಕಾದ್ಮೇಲೆ ಒಂದು ಸ್ವಲ್ಪ ಈರುಳ್ಳಿ ಹಾಕ್ಕೊಂಡು ಅವ್ರಿಕಾಳೇನು ಹೆಚ್ಚಿಗೆ ಇಟ್ಕೊಂಡಿದ್ನಲ್ಲ ರೀ, ಅವನ್ನ ಒಂದು ಕುದಿ ಕುದಿಸ್ಕೊಂಡಿದ್ದೆ. ಯಾಕಂದ್ರೆ ಹಸಿವು ಇದ್ದಿದ್ದಿಲ್ಲ, ಇವು ಒಣವಿದ್ವಲ್ಲ, ಒಣ ಅವ್ರಿಕಾಳನ್ನು ನೆನೆಸಿ ಸಿಪ್ಪೆ ತೆಗೆದು ನಾನು ಸಾರು ಮಾಡಕತ್ತೀನಿ. ಹೀಗಾಗಿ ಒಂದು ಒಂದು ಕುದಿ ಒಂದು ಸ್ವಲ್ಪ ಉಪ್ಪು ಹಾಕಿ ಕುದಿಸ್ಕೊಂಡಿದ್ದೆ. ಸೊ ಅವನ್ನ ಒಗ್ಗರಣೆಗೆ ಉಪ್ಪು ಮತ್ತು ಖಾರದ ಪುಡಿ ಮತ್ತು ಅರ್ಶಿಣ ಪುಡಿ ಹಾಕಿ ಬೇಯಿಸ್ಕೊತೀನಿ. ಬೇಯಬೇಕಾದ್ರೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೆ, ಹೀಗಾಗಿ ನೋಡಿಕೊಂಡು ಉಪ್ಪು ಹಾಕ್ಕೊಂಡ್ರಾತು ಅಂತ ಹಾಕ್ಕೊಳಕತ್ತೀನಿ. ಜೊತೆಗೆ ಅರ್ಶಿಣ ಪುಡಿ ಮತ್ತು ಖಾರದ ಪುಡಿ ಹಾಕ್ಕೊಂಡು ಒಂದು ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಂಡ್ಮೇಲೆ ನಾನು ಮಸಾಲೆಯನ್ನು ರೆಡಿ ಮಾಡ್ಕೊಂಡಿದ್ನೆಲ್ಲ ಅದನ್ನು ಹಾಕ್ಕೋತೀನಿ. ಇನ್ನು ಮಸಾಲೆ ಅಂತಂದ್ರೆ ನಾನು ಮಟನ್ ಮಸಾಲೆಗೆ ಏನು ಹಾಕ್ತೀನಲ್ಲ ಅದನ್ನ ಹಾಕ್ಕೊಂಡಿದ್ದೆ ರೀ. ಈರುಳ್ಳಿ, ಒಂದು ಸ್ವಲ್ಪ ಟೊಮೆಟೊ ಮತ್ತು ಚಕ್ಕೆ, ಲವಂಗ, ಬೆಳ್ಳುಳ್ಳಿ, ಶುಂಠಿ ಇದನ್ನೆಲ್ಲ ಹಾಕ್ಕೊಂಡು ರುಬ್ಕೊಂಡಿದ್ದೆ. ಕೊತ್ತಂಬರಿ, ಒಂದು ಸ್ವಲ್ಪ ಧನಿಯಾ ಪೌಡರ್. ಈ ರೀತಿ ನಾನು ಮಸಾಲೆನ, ಈ ಮಸಾಲೆ ಏನೈತಲ್ಲ ನಾನು ಬೆಳಗ್ಗೆನ ರೆಡಿ ಮಾಡಿ ಇಟ್ಕೊಂಡು ಹೋಗಿದ್ದೆ, ರುಬ್ಬಿ ಇಟ್ಟು ಹೋಗಿದ್ದೆ. ಯಾಕಂದರೆ ಮಾರ್ನಿಂಗ್ ರೂಟೀನ್ ಮಾಡೋ ಹೊತ್ನಾಗ ಎಲ್ಲ ನಾನು ಮುಗಿಸ್ಕೊಂಬಿಡ್ತೀನಿ. ಸೊ ಇದನ್ನೆಲ್ಲ ಹಾಕ್ಕೊಂಡ್ಮೇಲೆ ನಮಗೆ ಗ್ರೇವಿ ಎಷ್ಟು ಬೇಕಾಗತ್ತೋ ನೋಡಿ ನಾನು ನೀರು ಹಾಕ್ಕೊಂಡು ಗ್ರೇವಿ ಮಾಡ್ಕೋತೀನಿ. ಸ್ವಲ್ಪ ಮಧ್ಯಾಹ್ನಕ್ಕೆ ಮತ್ತು ಸಾಯಂಕಾಲಕ್ಕೆ ಎರಡು ಹೊತ್ತು ಆಗಲಿ ಅಂತಂದು ಹೇಳಿ ನಾನು ಸ್ವಲ್ಪ ಗ್ರೇವಿ ಜಾಸ್ತಿನೇ ಮಾಡಕತ್ತಿದ್ದೆ. ಮತ್ತು ನಮ್ಮ ಮನ್ಯಾಗ ಎಲ್ಲರೂ ಇಷ್ಟಪಡ್ತಾರೆ, ಸಿದ್ದುಗೂ ಲೈಕ್ ಆಗ್ತೈತಿ ಈ ಥರ ಚೆನ್ನಾಗಿ ಗ್ರೇವಿ ಮತ್ತು ದಾಲ್ ಗ್ರೇವಿ ಅಂದ್ರೆ ಭಾಳ ಇಷ್ಟ ಆಗ್ತೈತಿ. ಈಗ ಅದು ರುಬ್ಬಿದ ಮಸಾಲೆ ಏನೈತಲ್ಲ ರೀ ಹಾಕ್ಕೊಂಡು ಮಸ್ತಾಗಿ ಒಂದೆರಡು ಕುದಿ ಕುದಿಸ್ಕೊಂಬಿಟ್ನಂದ್ರೆ ಅವ್ರಿಕಾಳು, ಹಿತ್ಗವ್ರಿಕಾಳು ಮಸಾಲೆ ರಸ, ಮಸಾಲೆ ರಸನೂ ಅಂತಾರೆ ಮತ್ತು ಗ್ರೇವಿನೂ ಅಂತಾರೆ. ಸೊ ರೆಡಿ ಆಗ್ತದೆ ನೋಡಿರಿ. ನಾನು ಇಷ್ಟು ಸಾರು ಮಾಡ್ಕೊಂಡೀನಿ. ಇನ್ನು ಒಂದು ಸ್ವಲ್ಪ ರೊಟ್ಟಿ ಅದು ಮಾಡಿಕೊಂಡು ಮತ್ತು ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಬೆಳಗ್ಗೆನೂ ಗಡ್ಬಡ್ದಾಗ ಎಲ್ಲ ಕೆಲಸನೂ ಅರ್ಧನ ಮಾಡಿ ಹೋಗಿದ್ದೆ ನಾನು. ಸೊ ಹೀಗಾಗಿ ಹಾಲು ಅದೆಲ್ಲ ಕಾಸ್ಕೋಬೇಕಿತ್ತು, ಅದು ಮಾಡಿಕೊಂಡು ಕೆಲಸ ಮಾಡ್ಕೊಳತ್ತೀನಿ. ನಾನು ಒಗ್ಗರಣೆ ಹಾಕ್ಕೊಂಡು ನೋಡ್ರಿ, ಹಾಕ್ಕೊಂಡು ಹಂಗೆ ಅದ್ರ ಜೊತೆಗೆ ಒಂದು ನಾಲ್ಕು ರೊಟ್ಟಿನೂ ಮಾಡಿ ತಗೊಂಡೆ. ಕುಕ್ಕರ್ನು ಆಗೈತಿ. ಒಂದಿಷ್ಟು ಕಿಚನ್ ಕ್ಲೀನ್ ಮಾಡ್ಕೋಬೇಕು. ರೊಟ್ಟಿ ಆ್ಯಕ್ಚುಲಿ ಇದ್ರ ಮೇಲೆ ಮಾಡಿದ್ದೆ ಇವತ್ತು, ಕಲ್ಲಿಂದ ಇಲ್ಲಿ ನಾದ್ಕೊಂಡು ಇಲ್ಲಿ ಮಾಡಿದ್ರೆ ಲಗು ಲಗುನ ಆಗ್ತಾವ ಅಂತಂದು ಹೇಳಿ. ಚಪಾತಿ ಮನಸ್ಸು ಹೆಂಗೆ ಒಂಥರ ಕಟ್ಟಿ ಅಂದ್ರೆ ಸ್ವಲ್ಪ ಕ್ಲೀನ್ ಇತ್ತಂದ್ರೆ ಕಟ್ಟಿ ಇಲ್ಲಿ ಕಟ್ಟಿ ಮೇಲೆ ಮಾಡ್ತೀನಿ, ಇಲ್ಲಾಂದ್ರೆ ಅದ್ರ ಮೇಲೆ ಲಟ್ಟಿಸ್ ತಗೋತೀನಿ. ಹಿಂಗಾಗಿ ಲೇಟ್ ಆಗಿಬಿಟ್ಟಿತ್ತು. ಯಾಕಂದ್ರೆ ನಾವು ಯೋಗ ಆದಮೇಲೆ ಎಲ್ಲ ಮುಗಿಸ್ಕೊಂಡು ಬರೋಷ್ಟೊತ್ತಿಗೆ ಅಂದ್ರೆ ಸ್ವಲ್ಪ ಲೇಟನ ಆಗ್ಬಿಡ್ತಲ್ರಿ. ಹೀಗಾಗಿ ಬೆಳಿಗ್ಗೆ ಎಲ್ಲ ಮಸಾಲೆ ರುಬ್ಬಿಟ್ಟು ಹೋಗಿದ್ದೆ. ಮತ್ತು ಪಟ್ಟಣ ಬಂದಾಗ ಒಗ್ಗರಣೆ ಹಾಕ್ಕೊಂಡು ಒಂದಿಷ್ಟು ರೊಟ್ಟಿ ಮಾಡಿ ತೆಗೆದೆ. ಇನ್ನು ಮತ್ತೆ ಸಿದ್ದು ಬಂದಂದ್ರೆ ಮತ್ತು ಮೊಬೈಲು ಬ್ಯುಸಿ ಆಗಿಬಿಡುತ್ತೆ. ಮತ್ತು ಅದ್ರ ಜೊತೆ ನಂದು ಬ್ರೇಕ್ಫಾಸ್ಟ್ ಅಷ್ಟೊಂದು ಸರಿಯಾಗಿದ್ದಿಲ್ಲ. ಬೆಳಗ್ಗೆ ಅಂದ್ರೆ ವಡಾಪಾವ್ ಗೊತ್ತಲ್ರಿ, ಅಷ್ಟೊಂದು ಎಕ್ಸಸೈಸ್ ಮಾಡಿದ ತಕ್ಷಣ ವಡಾಪಾವ್ ಎಲ್ಲರೂ ಒಂದೊಂದ ತೊಗೊಂಡಿದ್ರು. ಒಂದೊಂದು ಅಂತ ಹೇಳಿ ತೊಗೊಂಬಂದಿದ್ಲಾಕಿ. ಇನ್ನು ಮಂಡಕ್ಕಿ ಸೂಸ್ಲಂತೂ ಭಾಳ ಇಷ್ಟಪಡ್ತಾರೆ. ಆಮೇಲೆ ಗ್ಯಾಸು ಅದು ಏನೂ ಆಗಂಗಿಲ್ಲ. ಖರೆ ಹೇಳ್ಬೇಕಂದ್ರೆ ಎಷ್ಟು ಇಷ್ಟಪಟ್ಟು ತಿಂದ್ರು ಅಂದ್ರೆ ನಮಗೆ ಸ್ವಲ್ಪ ಕಡಿಮೆನೇ ಆಗ್ತವೆ. ಆ್ಯಕ್ಚುಲಿ ನಮಗೆ ಸುನಿತಾಗೂ ಇಷ್ಟ ಆಗ್ತಾವೆ. ಮತ್ತು ಜ್ಯೋತಿ ನಮ್ಮ ಮೇಡಮ್ ಬಂತು, ಅವರು ಆ ಕಡೆಯವರೆಲ್ಲ ಸ್ವಲ್ಪ ಕನ್ನಡ ಎಲ್ಲ ಮಾತಾಡ್ತಾರೆ. ಅವರಿಗೆ ಅವರೇ ಹೇಳಿದ್ರು ಸುಸ್ ಮಂಡಕ್ಕಿ ಸೂಸ್ಲನ ಮಾಡು ಅಂತ. ನಾವು ಸೂಸ್ಲ ಅಂತೀವಿ, ತೋರಿಸಿದ ಮಂಡಕ್ಕಿ ಅಂತೀವಿ, ಮಂಡಕ್ಕಿ ಉಸುಳಿ ಅಂತೀವಿ. ಸೊ ಅವರು ಸುಶೀಲಾ ಸುಶೀಲಾ ಅಂತಾರೆ. ಸೊ ಹೀಗಾಗಿ ಸುಶೀಲಾ ಆಗ್ಬಿಡೋದು, ಸೂಸ್ಲ ಸುಶೀಲಾ ಆಗ್ಬಿಡತಿ. ಸೊ ಹೀಗಾಗಿ ಮಸ್ತ್ ಅಂದ್ರೆ ಮಸ್ತ್ ಆಯ್ತು ಪಾರ್ಟಿ ನೋಡ್ರಿ. ಯಾವಾಗಾರ ಒಂದ್ಸತಿ ಚಲೋ ಅನಿಸತಿ ಮತ್ತು ಖುಷಿ ಅನಿಸತಿ. ಬೇರೆ ಬೇರೆ ಬೇರೆಯವ್ರ ಮನ್ಯಾಗ ಟೇಸ್ಟ್ ನೋಡೋಕ್ಕೂ ನಮ್ಗೆ ಅನುಕೂಲ ಆಗ್ತೈತಲ್ಲ, ಸಿಗ್ತೈತಿ. ಮತ್ತೆ ನೋಡ್ಬೋದು ಅವ್ರ ಕೈಗೆ ನಮ್ದು ಕೈಯಾಗಿ ಮಾಡಿ ರುಚಿ ನೋಡಿ ನೋಡಿ ಸಾಕಾಗಿರೋದಲ್ಲ, ಡಿಫ್ರೆಂಟಾಗಿ ಒಂದು ನಮ್ಗೆ ತಿನ್ನಕ್ಕೂ ಸಿಗ್ತೈತಿ ಅಂತ ಹೇಳ್ಬೇಕು, ಟೇಸ್ಟ್ ಮಾಡೋಕ್ಕೂ ಸಿಗ್ತೈತಿ. ಮತ್ತು ಏನಾದರೂ ಹೊಸದು ಏನಾದರೂ ಮಾಡಿದೆ ಅಂದ್ರೆ ಏನಾದರೂ ಹೆಂಗೆ ಮಾಡಿದಿ ಏನು ಅಂತ ಡಿಸ್ಕಸ್ ಮಾಡಿ ನಾವು ಮಾಡ್ಬೋದಲ್ರಿ. ಯಾಕಂದ್ರೆ ಯಾರು ಪ್ರಾಪರಾಗಂತೂ ಯಾರು ನಾವು ಅಡುಗೆ ಕಲ್ತವ್ರಂತೂ ಇಲ್ಲ, ನೋಡಿ ಮಾಡಿ ಸ್ವಲ್ಪ ಇಂಟ್ರೆಸ್ಟ್ ಇದ್ದವ್ರು ಭಾಳ ಜನ ಇದ್ದಾರೆ. ಸೊ ಹಿಂಗಾಗಿ ಮಾಡ್ತಿರ್ತಾರೆ. ಅದು ನಾವೇನಾದ್ರೂ ನೋಡಿದ್ವಿ ಅಂದ್ರೆ ಮತ್ತೆ ನಮ್ಮದು ಸ್ವಲ್ಪ ಅದ್ರಾಗ ಆ್ಯಡ್ ಮಾಡಿ ಮತ್ತೆ ನಮ್ಮದೇ ಒಂದು ರೆಸಿಪಿನ ಮಾಡಿರ್ತೀವಿ. ಸೊ ಹಿಂಗೆ ಕುಕ್ಕಿಂಗ್ನಾಗ ಇಂಟ್ರೆಸ್ಟ್ ಇದ್ದವರು ಭಾಳ ಜನ ಅದಾರ. ಸೊ ಅವ್ರದ್ದು ಸ್ಪೆಷಲ್ಲು ಮಾಡ್ಕೊಂಬರೋದು ಅಂತ ನಾವು ಮೊದಲೇ ಡಿಸೈಡ್ ಮಾಡಿದ್ವಿ ಅವ್ರವ್ರ ಮನ್ಯಾಗ ಏನು ಅಂತ. ಆ್ಯಕ್ಚುಲಿ ಕಲ್ ಎಲ್ಲರಿಗೂ ದೋಸೆ ಬೇಕಾಗೈತೆ ಒಂದ್ಸತಿ ನಾನು ಮಾಡೋದು ದೋಸೆ ಮತ್ತು ಇಡ್ಲಿ ಈ ಥರ ಇವನ್ನೆಲ್ಲ ಸೌತ್ ಇಂಡಿಯನ್ ಕಡೆದು ಸ್ವಲ್ಪ ಇಷ್ಟಪಡ್ತಾರೆ. ನೋಡ್ತೀನಿ ಯಾವಾಗಾರ ಒಂದ್ಸತಿ ದೋಸೆ ಪಾ ದೋಸೆ ಅಂದ್ರೆ ಹೆಂಗಾಗ್ತೈತೆ ಅಂದ್ರೆ ಮನೆಗೆ ಮಾಡೇ ಕರಿಬೇಕು ನಾನು, ಅಲ್ಲೇ ಒಯ್ಯೋಕೆ ಆಗಂಗಿಲ್ಲ ರೀ. ಸೊ ನೋಡೋಣ ಯಾವಾಗಾರ ಟೈಮ್ ಇದು ಅಂತಂದ್ರೆ ಏನಾದರೂ ಒಂದು ಫಂಕ್ಷನ್ ಏನಾದರೂ ಮನ್ಯಾಗ ಇತ್ತಂದ್ರೆ ಕರಿಬೇಕು ಅಂತ ಅಂದ್ಕೊಂಡಿನಿ. ನೋಡೋಣ ಅವಾಗ ದೋಸಾದೊಂದು ಪಾರ್ಟಿ ಬಾಕಿ ಐತೆ ಖರೆ ಹೇಳ್ಬೇಕಂದ್ರೆ ನಂದು. ಇನ್ನು ಈ ತಿಂಗಳದಾಗ ಖರೆ ಹೇಳ್ಬೇಕಂದ್ರೆ ಮತ್ತೆ ಜ್ಯೋತಿದು ಬರ್ಡೇ ಐತಿ ಈ ಮಂತ್ ಎಂಡಿಗೆ, ಮತ್ತು ಹಂಗೆ ಆಗಸ್ಟ್ದಾಗೂ ಒಂದು ಎರಡು ಮೂರು ಮಂದಿ ಬರ್ಡೇ ಅದಾವು. ನೋಡೋಣ ಅವ್ರು ಏನೇನೋ ಸ್ಪೆಷಲ್ ಪ್ಲ್ಯಾನ್ ಮಾಡ್ಕೊಂಡಾರ ಮತ್ತು ಹೆಂಗೆಲ್ಲ ಮಾಡಿದ್ವಿ ಅಂತ. ಮತ್ತು ಹಂಗೆ ಸಣ್ಣ ಸಣ್ಣ ಕ್ಲಿಪ್ಸನ್ನು ಮತ್ತು ವಿಡಿಯೋದಾಗ ಶೇರ್ ಮಾಡ್ಕೊತ ಹೋಗ್ತೀನಿ ನನ್ನ ಡೈಲಿ ವ್ಲಾಗ್ನಾಗ, ನನ್ನ ಒಂದು ಲೈಫ್ ಸ್ಟೈಲ್ನಾಗ ಮತ್ತು ನನ್ನ ರೂಟೀನ್ ಒಳಗೆ ಅದನ್ನು ಶೇರ್ ಮಾಡ್ಕೊತ ಹೋಗ್ತೀನಿ. ಸೊ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸದಾಗಿರೋ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಬಾಯ್ ಬಾಯ್.